ಜೂನ್ 27ರಂದು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಶುಕ್ರವಾರ ತಾಲೂಕು ಕಚೇರಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರ ನೇತೃತ್ವದಲ್ಲಿ ಒಕ್ಕಲಿಗ ಸಮುದಾಯದ ಮುಖಂಡರು ಹಾಗೂ ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆಯನ್ನು ನಡೆಸಿ ಸಮುದಾಯದ ಮುಖಂಡರೊಂದಿಗೆ ಚರ್ಚೆ ನಡೆಸಿದರು. ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ಸಮುದಾಯದ ಮುಖಂಡರ ಸಲಹೆ ಸೂಚನೆಗಳನ್ನು ಪಡೆದು ಎಲ್ಲ ಮಹನೀಯರ ಜಯಂತಿಗಳನ್ನು ಸರ್ಕಾರದಿಂದ ಯಾವ ರೀತಿ ಆಚರಿಸಲಾಗುತ್ತದೆಯೋ ಅದೇ ರೀತಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಿಸಲಾಗುವುದು ಹಾಗೂ ಹೋಬಳಿಗೊಂದರಂತೆ ಪಲ್ಲಕ್ಕಿಯನ್ನು ಒದಗಿಸುವುದಾಗಿ ಮತ್ತು 10 ಮಂದಿ ಸಾಧಕರಿಗೆ ಸನ್ಮಾನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಎಸ್ ಆನಂದ್, ಪೌರಾಯುಕ್ತ ಜಿ ಎನ್ ಚಲಪತಿ, ಸಮಾಜ ಕಲ್ಯಾಣ ಇಲಾಖೆ ಶ್ರೀನಿವಾಸ್ ನಾಯಕ್, ಬಿಒ ಉಮಾದೇವಿ, ಆರೋಗ್ಯ ಇಲಾಖೆ ಶ್ರೀನಿವಾಸ ರೆಡ್ಡಿ, ಪಶು ವೈದ್ಯಕೀಯ ಇಲಾಖೆಯ ಚೆನ್ನಕೇಶವ ರೆಡ್ಡಿ, ತೋಟಗಾರಿಕೆ ಇಲಾಖೆಯ ಬಾಲಕೃಷ್ಣ, ಜಿಲ್ಲಾ ಪಂಚಾಯಿತಿ ಎಡಬ್ಲ್ಯೂ ಪ್ರಸಾದ್,
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ಸೇರಿದಂತೆ
ಮತ್ತು ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಅದ್ರ ಜೊತೆಗೆ ಈಗ ಮೆರವಣಿಗೆಗೆ ಬಂದಾಗ ರಥಗಳು ಇವರು ಮಾತಾಡ್ತಾರೆ.
ಮಾತಾಡ್ತಾರೆ.
ಈಗ ರಥಗಳದ್ದು
ಯಾವ ಥರ ಮಾಡಿದ್ರು ಅಂತ ಹೇಳ್ಬಿಡಿ.
ಒಂದು ಮಾತು ಹೇಳ್ಬಿಡಿ ಸರ್ ಈಗ.
ಪಂಚಾಯತಿಗಳು ರಥ ಕೊಟ್ಟಿದ್ದೀರಿ ಸರ್.
ನೀವ್ ಹೇಳ್ತಾರೆ, ನಾನು ಬರಕ್ಕಿಂತ ಮೊದಲು.
ಇಲ್ಲ ಸರ್, ನೀವಿದ್ದಾಗ
ಲಾಸ್ಟ್ ಸರ್, ಲಾಸ್ಟ್ ಇಯರ್ ಹೋಬ್ಳಿಗೆ ಒಂದೊಂದು ಕೊಟ್ಟಿದ್ರಿ.
ನಿಮ್ಮ ಹತ್ರನೇ ಕೇಳಿದ್ದೀವಿ
ಹೌದಾ? ಆರು ಹೋಬ್ಳಿಗೆ ಆರು ರಥ ಕೊಟ್ಟಿದ್ರಿ. ಒಂದು ಹೋಬ್ಳಿ
ಸರ್, ಇದಕ್ಕೆ ಮಾತ್ರ
ಪಂಚಾಯತ್ ಕೊಟ್ಟಿದ್ದೀವಿ ಸರ್, ನೀವು ಹೇಳಿ.
ಜಯಂತಿ ಅಲ್ಲ, 32 ಜಯಂತಿಗಳು.
ಈಗ ದಯವಿಟ್ಟು ಹೋಬಳಿಗೆ ಒಂದೊಂದು ರಥದ ತರ ಐದು ಪಂಚಾಯತಿ
ಸರ್, ಇಲ್ಲ, ಪಂಚಾಯತಿ ಒಂದು ವ್ಯವಸ್ಥೆ ಮಾಡಿಸಿ ಸರ್, ಮಾಡಿಸಿ ಸರ್. ಬೇರೆ ಜಯಂತಿಗೆಲ್ಲ ಮಾಡ್ತಿದ್ದೀರ ಸರ್ ನೀವು ಆಲ್ರೆಡಿ.
ಯಾವ ಜಯಂತಿ ಮಾಡಿಲ್ಲ.
ಸರ್, ಆರು ಮಾಡಿ ಸರ್.
ಆರು ರಥಗಳನ್ನ ನಾವು
ಸರ್, ಟೌನ್ ನಗರಸಭೆ ಅವರು.
ಬೆಳ್ಳಿ ರಥ ಮಾಡಿ ಸರ್ ನೀವು.
ಸರ್, ರೂಢಿ ಮಾಡ್ಸಿಲ್ವಾ? ಎಲ್ಲರೂ ಕೊಡೋರು ನೀವು ಅಧಿಕಾರಿನೇ ಅಲ್ವಾ ಸರ್? ಎಲ್ಲರೂ ಕೊಡ್ತಾ ಇದ್ದಾರಲ್ವಾ? ಕೊಡಿ ಸರ್ ಈ ಸತಿ.
ಒಂದೇ ಬಿಟ್ಟು ನೋಡಿ, ಸ್ಪಷ್ಟವಾಗಿ ಯಾವುದೇ ಜಯಂತಿಗೆ ಯಾರಿಗೂ ಅಮೌಂಟ್ ಬರೋದಿಲ್ಲ. ಬರೀ ತಹಶೀಲ್ದಾರ್ ಬರ್ತದೆ. ಆ
ತಹಸೀಲ್ದಾರ್, ಇರಿ ಒಂದು ನಿಮಿಷ.
ಇಲ್ಲಿಂದಲೇ ಹೋಗ್ಬೇಕು. ಯಾವುದೇ ಕಚೇರಿಗೂ ಯಾವುದೇ ಜಯಂತಿಗೂ ಅಮೌಂಟ್ ಬರೋದಿಲ್ಲ.
ಈಗ ನೀವು ಹೇಳಿದ್ರಿ, ಏನೋ ನೀವು ಕೊಡೋದು ಏನ್ ಕೊಡ್ತೀರಾ ಕೊಡಿ ಸರ್ ಅಂತ ಹೇಳಿದ್ರಿ. ದಯವಿಟ್ಟು ಆಕ್ಚುಲ್ ಆಗಿ ನಮಗೆ ಒಂದು ಜಯಂತಿಗೆ 20,000 ರೂಪಾಯಿ ಅಂತ.
ಅಲ್ಲಿಗೆಲ್ಲ ಜಾಸ್ತಿ ಜನ ಬರಬೇಕು ಅಂತ ಅನ್ಕೊಂಡಿದ್ದಾರೆ. ಅಲ್ಲಿ ಎಲ್ಲಿ ಜಾಗ ಸಾಕಾಗುತ್ತೆ ಸರ್?
ಅಲ್ಲ, ಅದನ್ನೇ ಈಗ ಹೇಳಿದಾರಲ್ಲ, ಎಲ್ಲ ಕುತ್ಕೊಂಡು
ಹಾಂ,
ನಾವೆಲ್ಲ
ಮಾತಾಡಿ.
ಹ್ಞೂನಪ್ಪ.
ಜಾಸ್ತಿ ಜನ ಬರಬೇಕು.
ಫೈನಲ್ ಆಗಿ ಮೀಟಿಂಗ್ ಯಾವ್ದು ಹೇಳಿದ್ರೆ ಅದ್ರ ಬಗ್ಗೆ ಎಲ್ಲರೂ ಹಾಜರಾಗಬೇಕು ಅಂತ. ಸಿಬ್ಬಂದಿಗಳು ಅಲ್ಲಿ ಅವರವರ ಇಲಾಖೆಯಲ್ಲಿ ಎಷ್ಟಾಜಾಗುತ್ತೆ, ಏನ್ ಕಾರ್ಯಕ್ರಮ ಅಂತ ಮಾಡ್ಕೊಡ್ತಾರೆ.
ಹೌದು, ಪರ್ಸನ್ನೇ ಬರಬೇಕು, ಚೆಕ್ ಲೀವ್ ಅವರೇ ಇಸ್ಕೋಬೇಕು, ಸೈನ್ ಹಾಕ್ಬೇಕು.
ಎಲ್ಲ ಶಾಲಾ ಕಾಲೇಜುಗಳು ಕೂಡ kempegowda ಭಾವಚಿತ್ರ ಇಟ್ಬಿಟ್ಟು ದೀಪ ಪೂಜೆ ಮಾಡೋದು, ಆಚರಣೆ ಮಾಡೋದು ಏನಿದೆ ಅದೆಲ್ಲ ಮಾಡ್ತಾರೆ.
ಹಾಂ, ಅವರೇ ಬಂದು ಹೇಳಿಲ್ವ ನಾನು? ಕ್ಲಿಯರ್, ನಾನು ಕ್ಲಿಯರಾಗಿ ಹೇಳಿದೆ. ಇಲ್ಲ ಅಂದರೆ ಚೆಕ್ ಬುಕ್ ಏನಾಗಿದೆ, ಮೊನ್ನೆ ಕೊಟ್ಟಿರೋದು ಹೋಗಿದೆ
ಇದನ್ನ ಬಿಟ್ಟು
ಅಂಬೇಡ್ಕರ್ ಜಯಂತಿ
ಅಂತ ಕೇಳು.
ಇನ್ನೇನಾದ್ರೂ ಹೇಳುವಂಥದ್ದಿದ್ರೆ ದಯವಿಟ್ಟು ಹೇಳ್ಬೋದು.
చేస్తున్నారా ఆడ?
ಈಗ ಆಲ್ಮೋಸ್ಟ್ ಎಲ್ಲ ನಾವು ಪಾಯಿಂಟ್ಸ್ ಕವರ್ ಮಾಡಿದ್ದೀನಿ. ಇದನ್ನ ಬಿಟ್ಟು ಯಾವ್ದಾದ್ರು ಬಿಟ್ಟು ಹೋಗಿದ್ರೆ ಅಥವಾ ಇದ್ರ ಬೇರೆ ಏನಾದ್ರು ಆಡ್ ಮಾಡೋಂಥದ್ದಿದ್ರೆ ದಯವಿಟ್ಟು ತಮ್ಮ ಗಮನಕ್ಕೆ
స్టేజ్.
ಆಡ್ ಮಾಡ್ಬೋದು ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಬರ್ಬೋದು, ಅಥವಾ ಇರೋಂಥದ್ದನ್ನ ಬೇರೆ ತರ ಚೇಂಜ್ ಮಾಡ್ಬೇಕಿತ್ತು, ಏನಾದ್ರು ದಯವಿಟ್ಟು ಇದ್ರೆ ಸಲಹೆ ಸೂಚನೆಗಳು ದಯವಿಟ್ಟು ಎದ್ದು ನಿಂತು ಯಾರಾದ್ರೂ ಅವ್ರಿಗೆ ಹೇಳ್ಬೋದು.
ಇಲ್ಲ ಸರ್, ಈಗೆಲ್ಲ ಇಲ್ಲ, ಏನು ಜಾಸ್ತಿ ಏನು ಮೀಟಿಂಗ್ ಬೇಡ, ಈಗಲೇ ಎಲ್ಲ ಇದ್ದೀವಿ, ನಾವೆಲ್ಲ ಕೂತ್ಕೊಂಡು ಮಾಡ್ಬಿಟ್ಟು ಏನಿದ್ರು ಅದು ಫೈನಲ್.
ಅಲ್ಲ, ನಮ್ದು ಇದಾದ್ಮೇಲೆ 2-3 ಮೀಟಿಂಗ್ ಇದೆ ನಾಳೆ. ಆಯ್ತಾಯ್ತು, ಪ್ರತಿಭಾ ಪುರಸ್ಕಾರ ಅವರೇ ಮಾಡ್ತಾರೆ, ಅಲ್ಲ ಅವರೇ ಕೊಡ್ತಾರೆ, ನೆಕ್ಸ್ಟ್ ಕೊಡ್ತಾರೆ, ಲಾಸ್ಟ್ ಟೈಮ್ ಮಾಡಿದ್ದಾರೆ.
ಎಷ್ಟು ಜನಕ್ಕೆ ಮಾಡ್ಬೇಕು ಈಗ? ಈ ಕಡೆಯಿಂದ 10 ಜನಕ್ಕೆ
ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, BP, thyroid, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, PCOD, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು.
ನನ್ನ ಹೆಸರು ಶಿವಣ್ಣ ಅಂತ ಹೇಳ್ಬಿಟ್ಟು ಸೀಕಲ್ ಗ್ರಾಮದವನು.
ಯಾಕೆ ಬಂತು?
ನನಗೆ 1.5 year back stroke ಆಯಿತು. ಆ ಸ್ಟ್ರೋಕ್ ಆದ ತಕ್ಷಣ ಇಲ್ಲಿ ವಿರೂಪಾಕ್ಷ ಕರ್ಕೊಂಡು ಹೋದರು. ಆ ವಿರೂಪಾಕ್ಷ ಮದ್ದು ತಿಂತಾಯಿದ್ವಿ. 5-6 ಸರಿ ಹೋಗಿದ್ದೀನಿ, ಅಲ್ಲೂ ಮೆಡಿಸಿನ್ ಯೂಸ್ ಮಾಡ್ತಾಯಿದ್ವಿ. ನೆಕ್ಸ್ಟು ಅಲ್ಲಿಂದ ನಾವು ನಿಮಾನ್ಸ್ಗೆ ಹೋದ್ವಿ. ನಿಮಾನ್ಸ್ ಟ್ಯಾಬ್ಲೆಟು ಸ್ಟಿಲ್ ಇವಾಗಲೂ ನಾನು ತಿಂತಾನಿದ್ದೀನಿ. ಆದರೆ ಸ್ವಲ್ಪ ಈ ಶೋಲ್ಡ್ರು ಕೈ ಮೇಲೆ ಹಿಂಗೆ ಎತ್ತಕ್ಕಾಗ್ತಾ ಇರಲಿಲ್ಲ.
ಇದು ಟೈಟ್ ಇತ್ತು, ಬಾಧೆ ಆಗ್ತಾಯಿತ್ತು ಕೈ ಮೇಲೆ ಎತ್ತಬೇಕಾದ್ರೆ. ಸೊ ಹಾಗಾಗಿ ನಾನು ಇವತ್ತು ಮಾರ್ನಿಂಗು ಯೂಟ್ಯೂಬಲ್ಲಿ ನೋಡಿದೆ ಇದನ್ನು. ಹಾಗಾಗಿ ನಾನು ಚಿಂತಾಮಣಿಗೆ ಬಂದಿದ್ದ ತಾಳಪ್ಪ ಅಂತ ಇಲ್ಲಿ ಬಂದೆ. ಬಂದಿದ್ದು ಅವ್ರಿಗೆ ಹೇಳಿದೆ, ಅವರು ಸಮ್ ನೀಡ್ಲ್ಸ್ ಅಂತ ಹೆಡ್ಡಲ್ಲಿ ಟ್ರೀಟ್ಮೆಂಟ್ ಮಾಡಿದ್ರು. ಅದು ಮಾಡಿ ಒಂದು 5 ಮಿನಿಟ್ಸ್ಗೆ ಸ್ವಲ್ಪ ರಿಲೀಫ್ ಆಯಿತು, ಇಲ್ಲ ಒಂದು ಕಡೆ ಪರವಾಗಿಲ್ಲ ಅನಿಸ್ತು. ಆಮೇಲೆ ಒಂದು 10 ಮಿನಿಟ್ಸ್ ಆದರೆ ಸ್ವಲ್ಪ ಎತ್ತಕ್ಕೆ ಫ್ರೀ ಇದೆ, ಸ್ವಲ್ಪ ಕೈ ಎತ್ತಕ್ಕೆ ಫ್ರೀ ಇದೆ, ನಡೆಯೋಕ್ಕೆ ಸಹ ವಾಕೇಬಲ್ ಸಹ. ಇದು ಭಾರ ಇತ್ತು, ರೈಟ್ ಸೈಡ್ ಫುಲ್ಲು ಕೈ ಕಾಲು ಭಾರ ಜೋಮಿತ್ತು. ಹಾಗೆ ಸ್ವಲ್ಪ ಫ್ರೀ ಆಗಿದೆ,
ಇವಾಗ ಏನು ಅನಿಸ್ತದೆ?
ಪರವಾಗಿಲ್ಲ, ಇವಾಗ ಸ್ವಲ್ಪ ಫ್ರೀ ಆರಾಮಾಗಿದೆ ಸ್ವಲ್ಪ.
ಓಕೆ.
ಫಸ್ಟ್ ಡೇನೆ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಟ್ರೀಟ್ಮೆಂಟ್ ಒಳಗಡೆ ನನಗೆ ಸ್ವಲ್ಪ ಫ್ರೀ ಇದೆ, ಸ್ವಲ್ಪ ಕೈ ಎತ್ತಕ್ಕೆ ಆರಾಮಿದೆ.
ಈ ಟ್ರೀಟ್ಮೆಂಟ್ ತಗೊಳ್ಬೋದಾ?
100% ತಗೋಬೋದು.
ಓಕೆ.